ಸೂಕ್ಷ್ಮ ಶರೀರ ಅಂತ ಹೇಳಿದ್ರೆ ನಾವು ಎನರ್ಜಿ ಬಾಡಿ ಅಂತ ಹೇಳ್ಬೋದು. ಕನ್ನಡದಲ್ಲಿ, ಇಂಗ್ಲಿಷಲ್ಲಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಶಕ್ತಿ ಅಲ್ಲ, ಏನಾದ್ರು ಶಕ್ತಿಯ ಒಂದು ದೇಹ ಅಂತ ಹೇಳ್ಬೋದು, ಇಲ್ಲ ಶಕ್ತಿ ಕೋಶ ಅಂತ ಹೇಳ್ಬೋದು, ಇಲ್ಲ ಪ್ರಾಣ ಸಂಚರಿಸುವಂತ ಒಂದು ಅಂಗ ಅಂತ ಹೇಳ್ಬೋದು, ಪ್ರಾಣಶಕ್ತಿ ಸಂಚರಿಸುವಂತ ಒಂದು ಅಂಗ ಅಂತ ಹೇಳ್ಬೋದು, ಇಲ್ಲ ಆತ್ಮದ ಒಂದು ಪ್ರತಿಬಿಂಬ ಅಂತ ಹೇಳ್ಬೋದು. ನಾನು ಅನ್ನೋ ಒಂದು ಆತ್ಮ ಅಂತ ಅನ್ಕೊಂಡ್ರೆ ಆತ್ಮದ ಒಂದು ಪ್ರತಿಬಿಂಬ ಅಂತ. ಅಂದ್ರೆ ಈಗ ಹೆಂಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ತಾಮ್ರದ ಒಂದು ತಂತಿ ಇದೆ ಅಂತ ಇಟ್ಕೊಂಡ್ರೆ, ಆ ತಂತಿಯಲ್ಲಿ ಒಂದು ಶಕ್ತಿಯನ್ನ ಹರಿಸಿದ್ರೆ, ಅಂದ್ರೆ ವಿದ್ಯುತ್ ಶಕ್ತಿಯನ್ನ ಹರಿಸಿದಾಗ ಏನಾಗುತ್ತೆ ಅಂದ್ರೆ, ಆ ವಿದ್ಯುತ್ ಶಕ್ತಿಯ ಸುತ್ತಲೂ ಒಂದು ಪ್ರಭಾವಳಿ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಸೊ ಆ ಪ್ರಭಾವಳಿ ಬಂದು ಎಲೆಕ್ಟ್ರಿಕ್ ಫೀಲ್ಡ್, ಎಲೆಕ್ಟ್ರಿಕ್ ಫೋರ್ಸ್ ಅಂತ ಹೇಳ್ಬೋದು ನಾವು. ಒಂದು ತಂತಿಯಲ್ಲಿ ಶಕ್ತಿ ಹರಿತಾ ಇದೆ ಅಂತ ಹೇಳಿದ್ರೆ ಆ ಸುತ್ತಲೂ ಏನಿರುತ್ತೆ ಅಂದ್ರೆ ಒಂದು ಶಕ್ತಿಯ ಕ್ಷೇತ್ರ ಅಂತ ಒಂದು ನಿರ್ಮಾಣ ಆಗತ್ತೆ. ಸೊ ಆ ಶಕ್ತಿಯ ಕ್ಷೇತ್ರ ಅಂತ ಹೇಳ್ಬೋದು. ಸೊ ಒಂದು ಆತ್ಮ, ಒಂದು ದೇಹದಲ್ಲಿ ಒಂದು ಆತ್ಮ ಇದೆ ಅಂತ ಹೇಳಿದ್ರೆ, ಆ ಆತ್ಮದ ಜೊತೆಗೆ ಯಾವಾಗ್ಲೂ ಅದರ ಪ್ರತಿಬಿಂಬ, ಅದರ ಒಂದು ಛಾಯೆ ತರ ಯಾವಾಗ್ಲೂ ಈ ಸೂಕ್ಷ್ಮ ಶರೀರ ಅನ್ನೋದು ಇರುತ್ತೆ. ಸೂಕ್ಷ್ಮ ಶರೀರ ಬಂದು ಆ ಶಕ್ತಿಯ ಒಂದು ಪ್ರತಿಬಿಂಬ, ಶಕ್ತಿಯ ಒಂದು ಪರಿಭಾಷೆ, ಶಕ್ತಿಯ ಒಂದು ಪ್ರಭಾವಳಿಯನ್ನು ತೋರಿಸುವಂಥದ್ದು ಅಂತ ಹೇಳ್ಬೋದು. ಈ ಸೂಕ್ಷ್ಮ ಶರೀರ ಹೇಳ್ಬೇಕು ಅಂದ್ರೆ ನಮ್ಮ ದೇಹದಲ್ಲಿ ನಾಡಿಗಳು ಅಂತ ಇರ್ತವೆ. ಈ ನಾಡಿಗಳಲ್ಲಿ ಏನಾಗುತ್ತೆ ಅಂದ್ರೆ ಪ್ರತಿನಿತ್ಯ ಯಾವಾಗ್ಲೂ ಈ ಒಂದು ವಿದ್ಯುತ್ ಶಕ್ತಿಯ ಚಾಲನೆ ಆಗ್ತಾ ಇರುತ್ತೆ. ಈ ವಿದ್ಯುತ್ ಶಕ್ತಿಯ ಚಾಲನೆ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ನಾನು ಅನ್ನೋ ಒಂದು ಆತ್ಮದ ಶಕ್ತಿಯಿಂದ ಬರುತ್ತೆ. ಈ ಆತ್ಮದ ಶಕ್ತಿಯಲ್ಲಿ ಹರಿಯುವಂತ ಶಕ್ತಿ ಯಾವಾಗ್ಲೂ ಈ ರಂಧ್ರಗಳಲ್ಲಿ, ಈ ನಾಡಿಗಳಲ್ಲಿ ಹರಿತಾ ಇರುತ್ತೆ. ಓಕೆ, ನಾನು ಅನ್ನೋ ಒಂದು ದೇಹದಲ್ಲಿ ನಾನು ಹುಟ್ಟಿದ ಮೇಲೆ ನಾನು ದೇಹದಲ್ಲಿ ವಾಸಿಸೋವರೆಗೂ ಈ ಸೂಕ್ಷ್ಮ ಶರೀರ ಅನ್ನೋದು ಈ ರಂಧ್ರಗಳಲ್ಲಿ, ನಾಡಿಗಳಲ್ಲಿ, ನಾಡಿ ಮಂಡಲದಲ್ಲಿ ಹರಿತಾ ಇರುತ್ತೆ. ಇದೇ ನಾನು ಸೂಕ್ಷ್ಮ ಶರೀರ ಅಂತ ನಾವು ಅದನ್ನ ಅನುಭವ ಪಡ್ಕೊಳ್ಬೋದು. ಓಕೆ, ಸೊ ಈ ಸೂಕ್ಷ್ಮ ಶರೀರದ ಜೊತೆಗೆ ನಾನು ಅನ್ನೋ ಒಂದು ದೈವಶಕ್ತಿ ಇಲ್ಲ ಆತ್ಮಶಕ್ತಿ ಅಂತ ಏನ್ ಹೇಳ್ತೀವಿ ಅದು ಹರಿತಾ ಇರುತ್ತೆ. ಆ ಹರಿಯೋದ್ರ ಜೊತೆಯಿಂದ ಅದರಲ್ಲಿ ಉತ್ಪತ್ತಿ ಆಗುವಂತ ಒಂದು ಪ್ರಭಾವಳಿ ಇಲ್ಲ ಶಕ್ತಿ ಕ್ಷೇತ್ರಕ್ಕೆ ನಾವು ಸೂಕ್ಷ್ಮ ಶರೀರದ ಒಂದು ಪ್ರತಿಬಿಂಬ, ಸೂಕ್ಷ್ಮ ಶರೀರವೇ ಅದು ಅಂತ ನಾವು ಹೇಳ್ಕೋಬಹುದು. ಓಕೆ, ಸೊ ಇದೇನಾಗತ್ತೆ ಅಂತ ಹೇಳಿದ್ರೆ, ಒಂದು ಸಾಮಾನ್ಯವಾಗಿರುವಂತ ಒಬ್ಬ ಮನುಷ್ಯ ಈ ತರ ಎಲ್ಲರಿಗೂ ಇರುತ್ತೆ ಈ ಪ್ರಭಾವಳಿ. ಕೆಲವರಿಗೆ ಈ ಸೂಕ್ಷ್ಮ ಶರೀರದ ಒಂದು ಕ್ಷೇತ್ರ ತುಂಬಾ ಹೆಚ್ಚಾಗಿ ಜಾಸ್ತಿ ಪ್ರಭಾವಳಿ ಇರುತ್ತೆ, ಒಬ್ಬೊಬ್ರಿಗೆ ಕಡಿಮೆ ಇರುತ್ತೆ.
ಇದು ಧ್ಯಾನ ಮಾಡೋದ್ರಿಂದ ಏನಾಗತ್ತೆ, ಈ ಆತ್ಮದ ಶಕ್ತಿ ಮತ್ತೆ ವಿಶ್ವಶಕ್ತಿ, ಆತ್ಮ ಮತ್ತೆ ಪರಮಾತ್ಮನ ಒಂದು ಸಮ್ಮಿಲನ ಆಗೋದ್ರಿಂದ ನಮಗೇನಾಗತ್ತೆ, ನಮ್ಮ ಪ್ರಭಾವಳಿ, ನಮ್ಮ ಆತ್ಮದ ಶಕ್ತಿ ಇನ್ನೂ ಹೆಚ್ಚಾಗಿ ಪರಮಾತ್ಮನ ಹತ್ತಿರ, ಅಂದ್ರೆ ಕಡಿಮೆ ಕಂಪನಗಳಲ್ಲಿ ಮತ್ತೆ ಕಡಿಮೆ ಶಕ್ತಿ ಇರುವಂತ ಒಂದು ಆತ್ಮದ ಶಕ್ತಿ ತುಂಬಾ ಹೆಚ್ಚಿನ ವಿಶ್ವಶಕ್ತಿಯ ಜೊತೆಗೆ ಒಂದಾದಾಗ ಆ ತುಂಬಾ ಪ್ರಭಾವಳಿ ಹೆಚ್ಚೆಚ್ಚಾಗಿ ಆ ಸೂಕ್ಷ್ಮ ಶರೀರದ ವಿಕಸಿತ ಆಗೋದು ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ. ಓಕೆ, ಇದು ಸೂಕ್ಷ್ಮ ಶರೀರದ ಒಂದು ಉದಾಹರಣೆ, ಇಲ್ಲ ಅದರ ಒಂದು ಅನುಭವ ಅಂತ ನಾವು ತಗೊಳ್ಬೋದು ಅಂತ ನಾವು ಹೇಳ್ಬೋದು. ಈ ನಮ್ಮ ದೇಹದಲ್ಲಿ ಇರೋ ಎಲ್ಲ ನಾಡಿಗಳಲ್ಲೂ ಇದು ಪಸರಿಸ್ತಾ ಇರುತ್ತೆ, ಎಲ್ಲ ಕಡೆ ಹರಿತಾ ಇರುತ್ತೆ ಅಂತ ಹೇಳ್ಬೋದು. ಓಕೆ, ಬಟ್ ಇದರಲ್ಲಿ ಕೆಲವೊಂದು ವಿಶೇಷತೆಗಳಿದಾವೆ. ಈ ಸೂಕ್ಷ್ಮ ಶರೀರ ಅನ್ನೋದು ಕೆಲವೊಂದು ಬದಲಾವಣೆಗಳನ್ನು ಹೊಂದುತ್ತೆ, ಕೆಲವೊಂದು ಹೆಚ್ಚಾಗತ್ತೆ, ಕೆಲವೊಂದು ಕಡಿಮೆ ಆಗತ್ತೆ. ಜೊತೆಗೆ ನಮ್ಮ ಮನಸ್ಸಿನ ಮೇಲೆ, ಮನೋಮಯ ಕೋಶದ ಮೇಲೆ ತುಂಬಾ ಇದು ಅವಲಂಬಿಸಿರುತ್ತೆ. ಈ ಮನೋಮಯ ಕೋಶವನ್ನು ಇದನ್ನ ವಿಕಾಸ ಮಾಡೋದು ಇಲ್ಲ ಸಂಕುಚಿತಗೊಳಿಸೋದು, ಇವೆಲ್ಲ ಕೆಲಸಗಳು ಈ ಸೂಕ್ಷ್ಮ ಶರೀರಕ್ಕೆ ಮೇಲೆ ಪರಿಣಾಮ ಬೀರುತ್ತಾ ಇರುತ್ತೆ, ಮನಸ್ಸಿನ ಒಂದು ಸಿಚುಯೇಷನ್ ಅಂತ ಹೇಳ್ಬೋದು. ಅದಕ್ಕೆ ಧ್ಯಾನ ಮಾಡಿದಾಗ ನಾವೇನಾಗತ್ತೆ, ನಮ್ಮ ಪ್ರಭಾವಳಿ ಇನ್ನೂ ಹೆಚ್ಚಾಗಿ ಹೋಗುತ್ತೆ, ನಮ್ಮ ಸೂಕ್ಷ್ಮ ಶರೀರದ ಒಂದು ವಿಕಾಸ ಆಗತ್ತೆ ಅಂತ ನಾವು ಹೇಳ್ಬೋದು. ಯಾವಾಗ ಮನಸ್ಸು ಏರುಪೇರು ಆಗ್ತಾ ಇರುತ್ತೆ ಅಂದ್ರೆ, ನಾವು ಇಡೀ ದಿನ ನಾವು ನಮ್ಮ ಜೊತೆ ಮತ್ತೆ ಬೇರೆಯವ್ರ ಜೊತೆ ನಾವು ವ್ಯವಹರಿಸ್ತಾ ಇರ್ತೀವಿ. ನಾವು ಕಣ್ಣಿಂದ ನೋಡೋದು, ಕಿವಿಯಿಂದ ಕೇಳಿಸ್ಕೊಳ್ಳೋದು, ಬಾಯಿಂದ ಮಾತಾಡೋದು, ಎಲ್ಲ ಮನಸ್ಸಲ್ಲಿ ಆಲೋಚನೆಗಳು, ವಿಚಾರಗಳು ಇವೆಲ್ಲ ಸತತವಾಗಿ ಬರ್ತಾನೆ ಇರುತ್ತೆ ಇದೆಲ್ಲ. ಸೊ ಅದು ಯಾವಾಗ ಇದು ಸತತವಾಗಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೋ ಆವಾಗ ಈ ನಮ್ಮ ಪ್ರಭಾವಳಿ ಅನ್ನೋದೇನಿದೆ, ನಾವು ಔರ ಅಂತ ಹೇಳ್ತೀವಿ. ನಾವು ಪ್ರಭಾವಳಿಗೆ ಇಂಗ್ಲಿಷಲ್ಲಿ ನಾವು ಔರ ಅಂತ ಹೇಳ್ತೀವಿ. ಔರ ಅನ್ನೋದು ಈ ಸೂಕ್ಷ್ಮ ಶರೀರದ ಒಂದು ಏನಂತಾರೆ ಅದಕ್ಕೆ, ಎಫೆಕ್ಟ್ ಅಂತ ಹೇಳ್ಬೋದು. ಸೂಕ್ಷ್ಮ ಶರೀರದ ಎಫೆಕ್ಟ್ ಅಂತ. ಈ ಔರ ಅನ್ನೋದು ಅದರ ಮ್ಯಾಗ್ನೆಟಿಸಮ್ ಅಂತ ಹೇಳ್ಬೋದು. ಒಂದು ಅಯಸ್ಕಾಂತತೆ ಹೆಂಗಿರುತ್ತೆ, ಈ ಸೂಕ್ಷ್ಮ ಶರೀರ ಹೆಚ್ಚಾದಂಗೆ ನಮ್ಮ ಅಯಸ್ಕಾಂತ ಹೆಚ್ಚಾಗತ್ತೆ, ಅದು ಔರ ಆಗಿ ಕನ್ವರ್ಟ್ ಆಗಿ ಪ್ರಭಾವಳಿ ಅಂತ ಹೇಳ್ಬಿಟ್ಟು ಅದು ತೋರಿಸ್ತಾ ಇರುತ್ತೆ ನಮ್ಮಲ್ಲಿ. ಓಕೆ, ಸೊ ಈ ಪ್ರಭಾವಳಿ ನಮ್ಮ ಮನಸ್ಸಿನ ವಿಚಾರಗಳು ಯಾವ ತರ ಏರಿಳಿತ ಆಗ್ತಾ ಇರುತ್ತೋ ಆ ತರ ಸೂಕ್ಷ್ಮ ಶರೀರದಲ್ಲಿ ಹರಿಯುವಂತ ಶಕ್ತಿನೂ ಏರಿಳಿತ ಆಗ್ತಾ ಇರುತ್ತೆ. ನಾವು ಮಾಡುವಂತ ವಿಚಾರಗಳು, ಹಿಂದಿನ ವಿಚಾರಗಳು, ಮುಂದಿನ ವಿಚಾರಗಳು, ಈಗ ಮಾಡ್ತಾ ಇರೋಂಥ ವಿಚಾರಗಳು, ಮತ್ತೆ ನಮ್ಮ ಅಣು ಅಣುಗಳಲ್ಲಿ ಇರುವಂತ ಕರ್ಮದ ವಿಷಯಗಳು, ಕರ್ಮದ ಸಿದ್ಧಾಂತ, ಕರ್ಮದಿಂದ ನಮಗೆ ಹುಟ್ಟಿಸ್ಕೊಂಡಿರುವಂತ ಅಣುಗಳಲ್ಲೂ DNA ಅಂತ ಇರುತ್ತೆ. ಓಕೆ, DNA ಅನ್ನೋದು ಏನಪ್ಪಾ ಅಂತ ಹೇಳಿದ್ರೆ ಒಂದೊಂದು ಅಣುಗಳಲ್ಲಿ ಇರುವಂತ ಒಂದು ಮೆಮೊರಿ ಚಿಪ್ ತರ. ಅದರಲ್ಲಿ ಏನಿರುತ್ತೆ ಅದರ ಒಂದು ಅಂಗ, ಮತ್ತೆ ಈಗ ನಾನು ಮಾಡ್ತಾ ಇರುವಂತ ಆಲೋಚನೆಗಳು, ಈ ಎರಡು ಸೇರಿ ನಮ್ಮಲ್ಲಿ ಒಂದು ಎರಡು ಸೇರಿ ಎರಡರ ಒಂದು ಸಮ್ಮಿಲನ ಬಂದು ಅದೊಂದು ಶಕ್ತಿ ಪ್ರವಾಹ ಹೆಚ್ಚು ಕಡಿಮೆ ಮಾಡ್ತಾ ಹೋಗುತ್ತೆ ಸೂಕ್ಷ್ಮ ಶರೀರದಲ್ಲಿ. ಸೊ ನಾವು ಮಾಡುವಂತ ಆಲೋಚನೆಗಳು, ಮತ್ತೆ ನಾನು ಹೇಳುವಂತ ಮಾತು, ಮತ್ತೆ ಕೇಳಿಸ್ಕೊಳ್ಳುವಂಥದ್ದು, ನಮ್ಮ ಭಾವನೆಗಳು, ಮತ್ತೆ ನಮ್ಮ ಕರ್ಮದ ಪ್ರಕಾರ ಇರುವಂತ ನಮ್ಮ ಅಣುಗಳಲ್ಲಿರುವಂತ DNA ಇರುವಂತ ಪ್ರೋಗ್ರಾಮ್, ಇವೆಲ್ಲರ ಸೇರಿ ನಮ್ಮ ಈ ಜನ್ಮದ ಒಂದು ಈ ಕ್ಷಣದ ಆತ್ಮದ ಶಕ್ತಿ ಸೂಕ್ಷ್ಮ ಶರೀರದ ಮೇಲೆ ಪರಿಣಾಮ ಬೀಳ್ತಾ ಇರುತ್ತೆ ಮನಸ್ಸಿನ ಒಂದು ಶಕ್ತಿಯಿಂದ. ಯಾಕಂದ್ರೆ ಅಣುಗಳಲ್ಲಿರುವಂತ ಕರ್ಮದ ಫಲಗಳು, ನಮಗೆ ಬರ್ಬೇಕಾಗಿರುವಂತ ಕರ್ಮದ ಫಲಗಳು ಅದು ಒಂದೊಂದು ದೇಹದ ಅಣುಗಳಲ್ಲಿರುತ್ತೆ. ಮತ್ತೆ ನಮ್ಮ ಮನಸ್ಸಲ್ಲಿ ಈಗ ಈ ಸನ್ನಿವೇಶಕ್ಕೆ ನನ್ನಲ್ಲಿ ಉಂಟಾಗುವಂತ ಭಾವನಾತ್ಮಕ ಅಲೆಗಳು, ಈಗ ಉಂಟಾಗುವಂತ ಭಾವನಾತ್ಮಕ ಅಲೆಗಳು ಮತ್ತೆ ಅಣುಗಳಲ್ಲಿ ಇರುವಂತ ಒಂದು ಸ್ಟೋರ್ ಆಗಿರುವಂತ ಒಂದು ಪ್ರೋಗ್ರಾಮು, ಎರಡರ ಸಮ್ಮಿಲನ ಸೇರಿ ಈಗ 1 + 1 ಅಂತ ಅಣುಗಳಲ್ಲಿದೆ. ಈಗ ನಾನು ಯೋಚನೆ ಮಾಡ್ತಾ ಇರೋದು -2 ಅಂದ್ರೆ ಏನ್ ರಿಸಲ್ಟ್ ಆಗತ್ತೆ? +1 -2 ಅಂದ್ರೆ ಏನಾಯ್ತು? ಅವಾಗ -1 ಆಯ್ತು ರಿಸಲ್ಟ್. ಆ -1 ಅನ್ನೋದು ನಮ್ಮ ಸೂಕ್ಷ್ಮ ಶರೀರದಲ್ಲಿ ಪ್ರತಿಬಿಂಬ ತೋರಿಸ್ತಾ ಇರುತ್ತೆ. ಓ, ನೆಗೆಟಿವ್ ಎನರ್ಜಿ ಬಂತು ಅಂತ ಬರುತ್ತೆ. ಓಕೆ, ಆ ನೆಗೆಟಿವ್ ಎನರ್ಜಿ ಹರಿಯೋದ್ರಿಂದ ಸೂಕ್ಷ್ಮ ಶರೀರದಲ್ಲಿ ಅದರ ಪ್ರಭಾವಳಿ ಬಂದು ಔರಾ ಅಂತ ಕ್ರಿಯೇಟ್ ಆಗುತ್ತೆ. ಪ್ರಭಾವಳಿ ಅಂತ ಹೇಳ್ಬೋದು, ಔರಾ ಅಂತ ಹೇಳ್ಬೋದು. ನಮ್ಮ ದೇಹದ ಸುತ್ತ ಅದು ಕಾಣಿಸ್ಕೊಳ್ಳುತ್ತೆ. ಇದು ಪ್ರತಿ ಕ್ಷಣ ಪ್ರತಿದಿನ ನಡೀತಾನೆ ಇರುತ್ತೆ, ಈ ವಹಿವಾಟು ನಡೀತಾನೆ ಇರುತ್ತೆ. ಅದು ಯಾವಾಗ್ಲೂ ನಮ್ಮ ಈಗಿನ ಸ್ಥಿತಿಗತಿಗಳನ್ನ ತೋರಿಸ್ತಾ ಹೋಗ್ತಾ ಇರುತ್ತೆ. ನಮ್ಮ ಯಾವಾಗ ನಾವು ಏನ್ ಯೋಚನೆ ಮಾಡ್ತಾ ಇದೀವಿ, ಏನು ಭಾವನೆಗಳು ಉಂಟು ಮಾಡ್ಕೊಂಡಿದೀವಿ, ಮತ್ತೆ ಇಷ್ಟು ವರ್ಷ ಇಷ್ಟು ಜನ್ಮದಲ್ಲಿ ನಾನು ಏನು ಪಡ್ಕೊಂಡ್ ಬಂದಿದ್ದೀನಿ ಕರ್ಮದ ಫಲಗಳು, ನನ್ನ ಅಣುವಲ್ಲಿ ಏನು ಬಂದಿದೆ ಪ್ರಾರಬ್ಧ ಅನ್ನೋದು, ಇದೆಲ್ಲ ಸೇರ್ಕೊಂಡು ಆಗುವಂತ ಒಂದು ಸೂಕ್ಷ್ಮ ಶರೀರದ ಪ್ರವಾಹ, ಆ ಶಕ್ತಿ ಚಲನೆ ಆಗ್ತಾ ಇರುತ್ತೆ. ಆ ಶಕ್ತಿ ಚಲನೆ ಪ್ರಕಾರ ನಮ್ಮ ಔರ ಅನ್ನೋದು ನಮ್ಮಲ್ಲಿ ತೋರಿಸ್ತಾ ಹೋಗುತ್ತೆ.